ಇದು ಒಂದು ಪವಿತ್ರವಾದಂತಹ ಭೂಮಿ, ದೇವಸ್ಥಾನಗಳಿದೆ, ಪ್ರವಾಸ ತಾಣ ಇದೆ, ಇತಿಹಾಸ ಇದೆ, ಒಳ್ಳೆ ಜನ, ಸಂಸ್ಕೃತಿ ಇರುವಂತ ಜನ ಈ ಕಾರವಾರ ಜಿಲ್ಲೆಯ ಜನ. ಇವತ್ತು ಮತ್ತೆ ಒಬ್ಬ ಹೆಣ್ಣು ಮಗಳನ್ನ, ಮತ್ತೊಂದು ಮಾರ್ಗರೆಟ್ ಆಳ್ವನ್ನ ಈ ರಾಷ್ಟ್ರದ ನಮ್ಮ ಲೋಕಸಭೆಗೆ ಕಳಿಸ್ಕೊಡ್ತೀನಿ ಅನ್ನೋ ಆತ್ಮವಿಶ್ವಾಸ ಇವತ್ತು ನನಗೆ ಇವತ್ತು ಇಟ್ಕೊಂಡು ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಬಂದಿದ್ದೇನೆ. ಮೊನ್ನೆ ಫಾರೆಸ್ಟ್ ಎಲ್ಲ ಟ್ರೈಬಲ್ಗೆ ಕೊಡಬೇಕು ಅಂತ ತಂದು, ಒಂದ್ ತಲೆಮಾರಿಗೆ ಟ್ರೈಬಲ್ಲು, ಮೂರು ತಲೆಮಾರಿಗೆ ಜನರಲ್ಲು. ಆಮೇಲೆ siddaramaiah ನವರು ತೀರ್ಮಾನ ಮಾಡಿ ಹೇಳಿದ್ರು, ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ, ಯಾವ ರೈತನು ಕೂಡ ಫಾರೆಸ್ಟ್ ಅಲ್ಲಿ ಒಕ್ಕಲ ಏರ್ಪಡಿಸಬಾರದು ಅಂತ ಆದೇಶವನ್ನ ಕೊಟ್ಟಿದ್ದೇವೆ. ಅದನ್ನು ನಾವು ಮುಂದುವರಿಸಿ ಅದಕ್ಕೊಂದು ದೊಡ್ಡ ಕಾನೂನನ್ನು ತರಬೇಕು ಅಂತೇಳಿ ಕೇಂದ್ರ ಸರ್ಕಾರದಲ್ಲಿ ಒತ್ತಡವನ್ನು ತಂದು ನಿಮ್ಗೆ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮ ಬದುಕು ಹಸನಾಗಬೇಕು ಅನ್ನೋ ದೃಷ್ಟಿಯಿಂದ, ಅದೇ ಅಲ್ಲದೆ ನಿಮ್ಮ ಕರಾವಳಿ ಪ್ರದೇಶ, ಕೊಂಕಣ ಪ್ರದೇಶ, ಈ ಭಾಗದಲ್ಲಿ ಟೂರಿಸಂ ಅನುಕೂಲಕ್ಕೋಸ್ಕರ ಒಂದು ಪ್ರತ್ಯೇಕವಾದಂತಹ ಕರಾವಳಿಯ ಅಭಿವೃದ್ಧಿ ಚಿಂತನೆಯನ್ನ ಮಾಡಿ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು, ಟೂರಿಸಂಗೆ ಹೋಗ್ಬೇಕು, ಜನ ಗೋವಾ ಹೋಗೋದು ತಪ್ಪಿಸ್ಬೇಕು, ಮುಂಬೈಗೆ ಹೋಗೋದು ತಪ್ಪಿಸ್ಬೇಕು, ಸೌದಿ ಹೋಗೋದು ತಪ್ಪಿಸ್ಬೇಕು. ಉದ್ಯೋಗಕ್ಕೆ ಇಲ್ಲೇ ಉದ್ಯೋಗ ಸೃಷ್ಟಿ ಆಗ್ಬೇಕು. ಅದಕ್ಕೆ ಈಗಾಗಲೇ congress ಪಕ್ಷ ಚಿಂತೆಯನ್ನ ಮಾಡ್ತಾ ಇದೆ. ಆದ್ರಿಂದ ಬಂಧುಗಳೇ, ಈಗ ತಾವು ನಮಗೆ ಶಕ್ತಿ ಕೊಡಬೇಕು. ಎಲ್ಲ ಒಗ್ಗಟ್ಟಿನಿಂದ ನಮ್ಮ ಅಭ್ಯರ್ಥಿಯನ್ನ, congress ಪಕ್ಷದ ಅಭ್ಯರ್ಥಿ ಏನು ಹಸ್ತದ ಗುರ್ತಿದೆ, ಒಳ್ಳೆ ವಿದ್ಯಾವಂತ ಇದ್ದಾಳೆ, ಬುದ್ಧಿವಂತ ಇದ್ದಾರೆ, ಪ್ರಜ್ಞಾವಂತ ಇದ್ದಾರೆ, ತಾವು ಆಕೆಗೆ ಸಹಾಯ ಮಾಡಬೇಕು. ನಮ್ಮ ಕುಟುಂಬದ ಹೆಣ್ಣುಮಗಳು, ಮಾಜಿ ಶಾಸಕಿ ಇದ್ದಾಳೆ, ನಿಮ್ಗೆ ಪ್ರತಿನಿಧಿಸಿ ನಿಮ್ಮ ಪರವಾಗಿ ಹೋರಾಟವನ್ನು ಮಾಡಬಲ್ಲಂತ ಒಬ್ಬ ಅಭ್ಯರ್ಥಿಯನ್ನ ನಾವು ಆಯ್ಕೆ ಮಾಡಿದ್ದೇವೆ. ಎಲ್ಲ ನಿಮ್ಮ ಶಾಸಕರು ಆ ಹೆಣ್ಣುಮಗಳ ಹೆಸರನ್ನ ಹೇಳಿದ್ದಾರೆ. ಇವತ್ತು ಮತ್ತೆ ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳಿದೀವಿ. ಶ್ರೀ ಶಕ್ತಿ ಪ್ರಾರಂಭ ಮಾಡಿದವ್ರು ನಾವು, ಹೆಣ್ಣು ಮಕ್ಕಳಿಗೆ ಶಕ್ತಿ ಕೊಟ್ಟವ್ರು ನಾವು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ ನೀವೆಲ್ಲ. ನಮ್ಮ ಹೆಣ್ಮಕ್ಳನ್ನ ಗೆಲ್ಸಿರ್ತಾನೆ, ಕೈ ಎತ್ತಿ ನೋಡೋಣ ಎಲ್ಲ, ಯಾರ್ಯಾರೆಲ್ಲ ಸೇರಿ ಒಟ್ಟಿಗೆ ಮಾಡ್ತೀರಿ ಅಂತ. ಎಲ್ಲ ನೋಡಪ್ಪ, ಟಿವಿ ಡಪ್ಪ ಸ್ವಲ್ಪ ಫೋಟೋಗಳು ಹಾಕ್ಬೇಕು ನನಗೆ. ಬಹಳ ಸಂತೋಷ, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಒಂದೇ ಸತಿ ಬೋಲೋ ಭಾರತ್ ಮಾತಾ ಕಿ, congress party Ki. Thank you.